ಕೊಡ್ಬೇಕಂದ್ರೆ ಅವಳಿಗೆ ಅಷ್ಟು ಪ್ರೀತಿ, ವಾತ್ಸಲ್ಯ, ಕರುಣೆ ಅಂತ ಹೇಳ್ಬೋದು. ಅಷ್ಟು ಆಸೆ ಅವಳಿಗೆ, ಕೊಡ್ತಾ ಇದ್ಲು. ಹೀಗೆ ಬೆಲೆ ಕೊಟ್ಟು ಇನ್ನೊಬ್ಬರಿಗಾಗಿ ಸೇವೆ ಮಾಡಲು ಹಣ ವಿನಿಯೋಗವಾಗುತ್ತಿತ್ತು. ನದಿ ಉಕ್ಕಿ ಬಂದಂತೆ ಅವರ ಮನೆ ಬೆಳೆದು ಬಂತು. ಈಕೆ ಹೋದ್ಮೇಲೆ ಅವ್ರ ಮನೆ, ರಾಜರ ಮನೆ ಇನ್ನೂ ಚೆನ್ನಾಗಿ ಬೆಳೆದು ಬಂತು. ಗಂಡ ರಾಜ ಚಂದ್ರಹಾಸನಿಗೆ ಮಂತ್ರಿಯ ಸಲಹೆಯಂತೆ ಕೊಡ್ತಿದ್ಲು. ಗಂಡ ರಾಜನಿಗೆ ಮಂತ್ರಿಯ ಸಲಹೆಯಂತೆ ಕೊಡ್ತಾಯಿದ್ಲು. ಅದಾಗಲ್ಲ ಹೀಗೆ, ಆಮೇಲೆ ಇವರಿಗೆ ದೇವಸ್ಥಾನಗಳು ಕಟ್ಟೋದಕ್ಕೆ ಮತ್ತು ಬಡಬಗ್ಗರಿಗೆ ಹಂಚೋದಕ್ಕೆ ಸಲಹೆಯನ್ನು ಕೊಟ್ಟು ಕೊಡಿಸ್ತಾ ಇದ್ಲು. ಈ ರೀತಿ ಮಾಡ್ತಾಯಿದ್ಲು. ಕಲ್ಕತ್ತಾದಲ್ಲಿ ಜಾನ್ ಬಜಾರಲ್ಲಿ 300 ರೂಪಾಯಿ ಕೊಟ್ಟು ಒಂದು ಸಣ್ಣದಾಗಿ ಮನೆ ಕಟ್ಟಿಸ್ಕೊಂಡ್ಬಿಟ್ಟು ಆಕಸ್ಮಿಕವಾಗಿ ಚಂದ್ರಹಾಸ ತೀರು ಹೋಗ್ತಾರೆ. ಕೊನೆಗೆ ಗಂಡನೂ ಇವ್ರು ತೀರೋಗ್ಬಿಡ್ತಾರೆ. ಅವಾಗ 4 ಜನ ಹೆಣ್ಮಕ್ಳು ಆಗ್ತಾರೆ ಅವರಿಗೆ. ಎಷ್ಟೇ ಆಸ್ತಿ ಇರಲಿ, ಎಷ್ಟೇ ಇದಿರಲಿ, ಆದರೆ ಹೆಣ್ಮಕ್ಳು ಕಟ್ಕೊಂಡು ಬಾಳ್ಬೇಕಂದ್ರೆ ಬಹಳ ಕಷ್ಟ.
ನಿಭಾಯಿಸ್ಬೇಕಾಗುತ್ತೆ.
ಅದನ್ನು ಎದುರಿಸುವ ಶಕ್ತಿ ಅವಳಿಗೆ, ಆತ್ಮವಿಶ್ವಾಸ ಸಿಕ್ತು. ಆಮೇಲೆ ಅವಳಿಗೆ ಒಬ್ಬ ಮಥುರನಾಥ ತಮ್ಮ ಇರ್ತಾನೆ. ಮಥುರನಾಥ ಅಂತ ವಿಶ್ವಾಸ, ಮಥುರನಾಥ ವಿಶ್ವಾಸ ಅಂತ ತಮ್ಮ ಇರ್ತಾನೆ. ಇವಳು ಇಬ್ಬರು ಮಕ್ಕಳನ್ನೇ ಬೇರೆಯವ್ರಿಗೆ ಕೊಟ್ಬಿಡ್ತಾಳೆ, ಹೊರಗಡೆ ಮದುವೆ ಮಾಡ್ತಾಳೆ. ಮೂರನೇ ಮಗನಿಗೆ ಮಗಳನ್ನ ತಮ್ಮನಿಗೆ ಕೊಡ್ತಾಳೆ. ಅವಳು ಸಹ ಕೆಲವು ದಿನಗಳ ಮೇಲೆ ಆಕಸ್ಮಿಕವಾಗಿ ತೀರೋಗ್ತಾಳೆ. ಮತ್ತು ಇನ್ನೊಬ್ಬಳು ನಾಲ್ಕನೇ ಮಗಳನ್ನ ಅವರಿಗೆ ಕಟ್ತಾಳೆ. ಅವನು ಮಥುರನಾಥನು ಅವರ ಅಕ್ಕನ ಹತ್ರನೇ ಇರ್ತಾನೆ. ವಿಸ್ತಾರವಾದ ಆಸ್ತಿ ಬೆಳೆಸಿಕೊಂಡಳು. ತೀರ್ಥಯಾತ್ರೆ ಮಾಡುತ್ತಿದ್ದಾಳೆ. ಅವಳಿಗೆ ತೀರ್ಥಯಾತ್ರೆ ಮಾಡಿದ್ರೆ ಪುಣ್ಯ ಬರುತ್ತೆ ಅಂತಿದ್ದಾನೆ ನಾವು ಇವಾಗ. ಎಲ್ಲರೂ ಯಾವ ರೀತಿ ತೀರ್ಥಯಾತ್ರೆಗೆ ಹೋಗ್ತಾರೆ, ಆದರೆ ಅವಳಿಗೆ ತೀರ್ಥಯಾತ್ರೆ ಬಹಳ ಇಷ್ಟ ಇಷ್ಟ. ಹಾಗೆ ತೀರ್ಥಯಾತ್ರೆಗೆ ಹೋಗ್ತಾ ಇದ್ಲು. ದೇವರ ಸ್ಮರಣೆಯಲ್ಲಿ ಇರುತ್ತಿದ್ದಳು. ಆಗಾಗ ಜಗನ್ನಾಥಪುರಿಗೆ ಹೋಗಿ ಬರುತ್ತಿದ್ದಳು. ಜಗನ್ನಾಥಪುರಿ ಅಂದರೆ ಅವಳಿಗೆ ಬಹಳ ಇಷ್ಟವಾದ ದೇವರು, ಹೋಗಿ ಬರ್ತಾ ಇದ್ದಳು. ಆಗಿನ ಕಾಲದಲ್ಲಿ ಬ್ರಿಟಿಷರು ಆಳುತ್ತಿದ್ದರು. ಬ್ರಿಟಿಷರು ಆಳ್ವಿಕೆ ಇತ್ತು. ಆವಾಗ ಬೆಸ್ತರು ವಿಷಯದಲ್ಲಿ ಮೀನು ಹಿಡಿಯೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು ಗಂಗಾ ನದಿಯಲ್ಲಿ. ಅವಾಗ ಏನು ಮಾಡ್ತಿದ್ರು, ಬ್ರಿಟಿಷರಿಗೆ ತೆರಿಗೆ ಕಟ್ಟಬೇಕಾಗಿತ್ತು ಅವರು. ಅದಕ್ಕೋಸ್ಕರ ಅವಳೇನು ಮಾಡ್ತಾಳೆ, ಇವ್ರ ಕಷ್ಟಗಳನ್ನು ನೋಡ್ತಾ ದುಃಖ ನೋಡ್ಬಿಟ್ಟು ಅವಳೇನು ಮಾಡ್ತಾಳೆ, ಅಲ್ಲಿ ಗಂಗಾ ನದಿಯ ಸುತ್ತಮುತ್ತಲು ಇರುವಂಥ ಜಾಗವನ್ನೆಲ್ಲ ಅವಳೇ ಕೊಂಡ್ಕೊಂಡ್ಬಿಡ್ತಾಳೆ. ಯಾಕೆಂದರೆ ಕೊಂಡ್ಕೊಂಡು ಬೇಲಿ ಹಾಕ್ತಾಳೆ. ಬೇಲಿ ಹಾಕಿ ಬೆಸ್ತರಿಗೆ ಜೀವನೋಪಾಯಕ್ಕೋಸ್ಕರ ಮೀನು ಹಿಡಿದು ಮಾರಬೇಕಾಗುತ್ತಲ್ಲ, ಅದಕ್ಕೆ ಅನುಕೂಲ ಮಾಡಿಕೊಡ್ತಾಳೆ. ಅದರ ಸುತ್ತಲೂ ದಪ್ಪನೆಯ ಚೈನ್ ಹಾಕಿಸಿದಳು. ಬ್ರಿಟಿಷರ ಹಡಗುಗಳನ್ನು ಸಂಚರಿಸಲು ಆಗದಂತೆ ಮಾಡಿದಳು. ಅವರ ಹಡಗು ಅಲ್ಲಿ ಓಡಾಡದಂತೆ ಮಾಡ್ತಾಳೆ. ಆಮೇಲೆ ಅವಳು ಕಾಶಿ ವಿಶ್ವನಾಥರ ಯಾತ್ರೆಗೆ ಎಲ್ಲ ಸಿದ್ಧತೆಯನ್ನು ಮಾಡ್ಕೊಳ್ತಾಳೆ. ಅಂದ್ರೆ ಮತ್ತೆ ಇನ್ನೊಂದು ಸತಿ ಕಾಶಿ ನೋಡಬೇಕು, ಈ ಸತಿ ಕಾಶಿಗೆ ಹೋಗ್ಬೇಕಂತ ಎಲ್ಲ ಸಿದ್ಧತೆ ಮಾಡ್ಕೊಳ್ತಾಳೆ. ಪುಣ್ಯದ ಲಾಭಕ್ಕೋಸ್ಕರ. ನನಗೆ ಯಾತ್ರಾ ಸ್ಥಳಗಳಿಗೆ ಹೋದರೆ ನನಗೆ ಜಾಸ್ತಿ ನಮಗೆ ಪುಣ್ಯ ಬರುತ್ತೆ ಅಂತ ನಮ್ಮಲ್ಲಿ ವಾಡಿಕೆ ತಾನೆ, ಹಾಗಂತ ಅಂದ್ಕೊತಾಳೆ. ತನ್ನ ಅವಾಗೇನು ಮಾಡ್ತಾಳೆ, ಪುಣ್ಯ ಲಾಭಕ್ಕೋಸ್ಕರ ಇನ್ನೇನು ಬೆಳಗ್ಗೆ ಹೊರಡಬೇಕಾಗಿತ್ತು. ಆ ದಿನ ರಾತ್ರಿ ತಾಯಿ ಕಾಳಿ ಭವತಾರಿಣಿ ಕನಸಿನಲ್ಲಿ ಬರ್ತಾಳೆ. ಏನಂತ ಬಂದು ಹೇಳ್ತಾಳೆ, ಯಾತ್ರೆ ಬಿಟ್ಟು ದೇವಸ್ಥಾನಕ್ಕಾಗಿ ಗಂಗೆಯ ದಡದ ಮೇಲೆ ಸ್ಥಳ ಹುಡುಕಿದಳು. ಯಾತ್ರೆಯನ್ನು ಬಿಟ್ಟು ನನಗೋಸ್ಕರ ದೇವಸ್ಥಾನ, ಕಾಳಿನೇ ಬಂದ್ಬಿಟ್ಟು ಹೇಳ್ತಾಳೆ, ನನಗೋಸ್ಕರ ದೇವಸ್ಥಾನ ಕಟ್ಟಿಸು ಅಂತ ಹೇಳ್ತಾಳೆ. ಆವಾಗ ಏನು ಮಾಡ್ತಾಳೆ, ಅದನ್ನೇ ಗಮನದಲ್ಲಿಟ್ಕೊಂಡು ಯಾತ್ರೆಯನ್ನು ಬಿಟ್ಟು ದೇವಸ್ಥಾನಕ್ಕಾಗಿ ಗಂಗೆಯ ದಡದ ಮೇಲೆ ಸ್ಥಳವನ್ನು ಹುಡುಕಿದಳು. ಗಂಗೆಯ ಪಶ್ಚಿಮ ದಡದಲ್ಲಿ ದಕ್ಷಿಣೇಶ್ವರ ಎನ್ನುವ ಜಾಗವನ್ನು ತೆಗೆದುಕೊಂಡಳು. ಆ ಜಾಗ ಆನೆಯ ಬೆನ್ನಿನ ಆಕಾರದಲ್ಲಿತ್ತು. ಯಾವ ರೀತಿ ಇತ್ತು? ಆನೆಯ ಬೆನ್ನಿನ ಆಕಾರದಿತ್ತು.